ಕುಣಿತಾಳು ಹುಡುಗಿ ಕುಣಿತಾಳು, ನೆಲಕ್ಕ ಕಾಲ ಹಚ್ಚ ಕುಣಿತಾಳು, ಜಿಗಿತಾಳು ಈಕಿ ಜಿಗಿತಾಳು, ಜಿಂಕಿ ಜಿಗದಂಗ ಜಿಗಿತಾಳು, ಕುಣಿತಾಳು ಹುಡುಗಿ ಕುಣಿತಾಳು, ನೆಲಕ್ಕ ಕಾಲ ಹಚ್ಚ ಕುಣಿತಾಳು, ಜಿಗಿತಾಳು ಈಕಿ ಜಿಗಿತಾಳು, ಜಿಂಕಿ ಜಿಗದಂಗ ಜಿಗಿತಾಳು. ಮೇಕಪ್ ಮಾಡ್ಕೊಂತ ಮಾಡ್ತಾಳ ಹುಡುಗಿ ಬರಬರಿ ಒಂದೂವರೆ ತಾಸ. ಈಕಿಯ ಮೇಕಪ್ ನೋಡಿ ಹೆದರಿ ಓಡ್ತೈತಿ ಮುಂದೆ ಬರೋ ಕೂಸ. ಪೌಡರ ನೀ ಹಚ್ಚ ಪೌಡರ, ಯಾರ ನೋಡ ಆಡ್ತಾರ ಹುಡುಗೂರ, ಹುಡುಗೂರ ನಾವು ಹುಡುಗೂರ, ಹುಟ್ಟುವಾಗ ಹುಟ್ಟವಿ ಸುಂದರ. ಕುಣಿತಾಳೋ ಹುಡುಗಿ ಕುಣಿತಾಳೋ, ನೆಲಕ್ಕ ಕಾಲ ಹಚ್ಚ ಕುಣಿತಾಳೋ, ಜಿಗಿತಾಳೋ ಈಕಿ ಜಿಗಿತಾಳೋ, ಜಿಂಕಿ ಜಿಗದಂಗ ಜಿಗಿತಾಳೋ. ಹುಡುಗೂರ್ ಹಂಗ ಫ್ಯಾಷನ್ ಮಾಡಕ ತಂದಾಳು ಹದಿನಾರ ಡ್ರೆಸ್.
ಅಯ್ಯೋ.
ಒಂದೊಂದು ಡ್ರೆಸ್ನಾಗ ಒಂದೊಂದು ತರ ಕಾಣ್ತೈತೋ ಈ ಪೀಸ. ಸೋ ನೈಸ ಹುಡುಗಿ ಸೋ ನೈಸ, ಇತ್ತ ಗಿಲಿ ಗಿಲಿ ನಿನ್ನ ಡ್ಯಾನ್ಸ. ಸೋ ನೈಸ ಹುಡುಗಿ ಸೋ ನೈಸ, ಇತ್ತ ಗಿಲಿ ಗಿಲಿ ನಿನ್ನ ಡ್ಯಾನ್ಸ. ಕುಣಿತಾಳೋ ಹುಡುಗಿ ಕುಣಿತಾಳೋ, ನೆಲಕ್ಕ ಕಾಲ್ ಹಚ್ಚದಂಗ್ ಕುಣಿತಾಳೋ, ಜಿಗಿತಾಳೋ ಈಕಿ ಜಿಗಿತಾಳೋ, ಜಿಂಕಿ ಜಿಗದಂಗ ಜಿಗಿತಾಳೋ.
ಈಗ ಒಂಚೂರ ಈಗ ಒಂಚೂರ ಒಂದು ತರ್ಟಿ ಪರ್ಸೆಂಟ್ ತಂಡಿ ಬಿಟ್ಟಂಗಾತ್ ನೋಡಿ.
ತರ್ಟಿ ಎಲ್ಲ ಯವ್ವ ನೈಂಟಿ ಹೊಡ್ದಂಗಾತು.
ಹೌದಾ? ಹೌದಾ? ಹಂಗಾತ ಆತ್. ಈಗ ನೀವು ಹೊಡ್ಯಾಕ ರೆಡಿ ಅದಿ? ಚಿಕ್ಕಳ್ಳ ಇರ್ಲಿ ಇರ್ಲಿ, ಅವನಿಗೆ ನನಗೆ ಅರ್ಧ ಏನು ಟೆನ್ಷನ್ ತಗೋಬಿಡ. ಓ ಭ್ರಮೆ.
ಇಲ್ರಿ, ಕವರ್ ಗೆಟ್ಟು ಬಿಟ್ಟಾವು.
ಹಾಂ
ನಿಮಗೆ ಕೊಟ್ರೆ ಮೆಟ್ಟು ತೊಂತೀರಿ, ಇನ್ನು ನಮಗೆ ಕೊಟ್ರೆ ನಾವು ಸಮಾಧಾನ ಮಾಡ್ಕೋಬೇಕು.
ಹಾಂ ಏ ಹೌದಾ? ನಮಗೆ ಕೊಟ್ರೆ ಗೊತ್ತಾಯ್ತವ. ಕೈಮಾ ಕೈಮಾ.
ಅದು ಮಾಡ್ತೀರಿ.
ಏ ನಿಂಗೊಂದು ಮಾತು ಹೇಳ, ಈಗ ನೀ ಫೋಟೋ ಹೊಡಕ್ಕೆ ರೆಡಿಯಾಗಿ
ಹೌದು, ರೆಡಿ ಆಗೀನಿ.
ಹೌದಿಲ್ಲ?
ಹ್ಞೂ
ಹೊಡ್ಯಾಕ ತಯಾರಾದಿ ಅಂದ ಮೇಲೆ ಒಟ್ಟ ಕೈ ಬಿಡಬೇಡ. ಹೊಡೆದ ಹೊಡಿ ಹೊಡೆದ ಹೊಡಿ, ಆದ್ರೆ ಅರ್ಧಂಬರ್ಧ ಮಾತ್ರ ಹೊಡ್ಯಾಕ ಹೋಗ್ಬೇಡ ಮತ್ತೆ.
ಇವ ನಾವು ಕೈ ಇಟ್ಟಿದ್ದ ಕೆಲಸ ಯಾವ ಅರ್ಧ ಮುರ್ಧ ಆಗಂಗೆ ಇಲ್ಲ.
ಹಾ ಗೊತ್ತಾತ್ ಗೊತ್ತಾತ್, ನೋಡಿದ್ರೆ ಗೊತ್ತಾಗತ್ತೆ.
ಅರ್ಧ ಮುರ್ಧ ಆದ್ರೆ ನಮಗೂ ಸಮಾಧಾನ ಆಗೋದೇ ಇಲ್ಲ.
ಅದ ಗೊತ್ತಾಯ್ತ, ಮಾಡಿ ಮಾಡಿ ಹಿಂಗಾಗಿ ಅಂತ ಗೊತ್ತಾಗತ್ತೆ ನಮಗೆ.
ಹಾ ರಂಗಿ
ಏಯ್ ಡ್ಯಾನ್ಸ್ ಸೋಮರ ಏನ್ ತಪ್ಪು ತಿಳ್ಕೊಂತೀರಿ ನೀವು? ಹ್ಮ್ ಹಾಂ ಹಾಂ
ಅಲ್ಲ ರಂಗಿ, ಈ ನಮ್ಮಡಿ ಮಾತ್ ಈ ನಮ್ಮನಿ ನೀ ಮಾತಾಡಿದ್ರೆ ಹೆಂಗಂತ ಮುಂದಲಂದು
ನಾ ಏನು ಮಾತಾಡಿನವ ಅಂತೀನಿ ನಾ ನಿನಗೆ.
ಮತ್ತು ಹೊಡೆದು ಹೊಡೆದು ಹಿಂಗಾಗಿ ಅಂದ್ರೆ ಹೆಂಗವಾ?
ಪೌಂಟೋ
ಪಾವ್ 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 ಪಾವ್
ಟೋ ಟೋ ಮುಂದ ನೋ ಪಾವ್ ಪಾವ್ ಟೋ ಟೋ
ಟೋ ಟೋ
ಯಾ ಯಾ
ಸೊ ನೈಸ್.
ಹಾ yeah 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 I can't believe this. ಹೊಡ್ಕ ನನ್ನ ಫೋಟೋ ಹೊಡ್ಕ.
ಹಾಂ ಹೊಡ್ತೀನಿ, ತೆಗೆದಿಟ್ಟು ಅದು ಇದ್ರಾಗೈತಿ.
ಎಲ್ಲೈತಿ ನಿಂದ ಸುಣ್ಣ ಡಬ್ಬಿ ತಕಮ.
ರಂಗೆ ಸ್ವಲ್ಪ ಸೀದಾ ನಿಂತ್ಕೋ.
ಸಿ ತಡಿ ತಡಿ, ಪೂಜೆ ಹೆಂಗ್ ಕೊಡ್ಬೇಕು ಅದನ್ನ ಹೇಳು ಮರ ಮೊದಲ. ಶಿವರಾಜ್ ಕುಮಾರ್ ಅನ್ ಕೊಡ್ಲೇನ?
ಬೇಡ ಆಕಿದ
ಡಿ ಬಾಸ್
ಅಲ್ಲ. ವಾವ್,
ಶಂಕರ ಕೊಡ್ಲೇನ್ ಬೇಕಾರ? ಬಂತೆ ನಿಂದು ಹೊರಗೆ ಯಾಕೆ ಬಂತ ಅದನ್ನ ಹೇಳ ಮೊದಲು.
ಇದು ನಿನ್ನ ನೋಡಿ ಹಂಗ ಹೊರಗೆ ಬರತೈತಿ ಅದು.
ಓ ರಿಯಲಿ ಸೋ ನೈಸ್.
ರಿಯಲಿ
ಹೊಡ್ಕೊ ಇನ್ನೊಂದು ಹೊಡ್ಕೊ ಇನ್ನೊಂದು. ಸಿ ಅದ ಅಂತೀನಿ ನಾನು, ಪೋಸ್ ಸರಿ ಇಲ್ಲ ಆದ್ರೂ ಅವ ಏನು ಹೇಳಕ್ಕೊಲ್ಲ. ಚಲೋ ಕ್ಯಾಮ್ರಾಮನ್ ಅಲ್ಲಪ್ಪ ಇವನು.
ಕೆಟ್ಟತೆ, ಎಲ್ಲ ಕೆಟ್ಟ ಹೋಗೈತಿ.
ಅಲ್ಲ ಕೆಟ್ರ ಕೆಡವಲ್ದಕ್ಕ ಅದನ್ನ ಫಿಲ್ಟರ್ ಹಾಕೋಲಕ್ಕ ಆದ್ರ ತಕ್ಕೋ. ಈಗ ನೀನೊಂದು ಹೇಳ್ದಲ್ಲ, ನಗು ಅಂತಾನೆ ಹೇಳಿಲ್ಲ ನನಗ.
ನಾನು ನಗಾಕ್ ಬಿಟ್ರ ಹಾ ಇಸ್ಮೈಲ್ ನಾನು ಹೇಳತ್ತಿದ್ದೆ, ಆದ್ರೆ
ಹಾ ಇಸ್ಮಾಯಿಲ್ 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 ಹೆಂಗ್ ಕೊಡ್ಲಿ, ಯಾವ ರೀತಿ ಕೊಡ್ಲಿ ನೀ ಹೇಳು.
బొమ్మాలి నేను వదలా ಹೊಸಾರುಂದತಿ నీకి పెళ్ళ వద్దు రా. ఎక్కడ పోతారా నీ అబ్బ దొంగన కొడకరా.
ಹೌದ ರಾಣೆಬೆನ್ನೂರು ಹೆಣ್ಣ
ಆ ಡಿಂಗ್ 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 ಡಿಂಗ್.
ನಾಗವಲ್ಲಿನೂ ಆಕಿ ನಾವು ಹೋಗಿಬಿಟ್ಲಾ? ಇದನ್ನ ಮಾಡೆ
ಆಕಿ ಹೋಗಿರ್ಬೇಕು, ನಾ ಹೋಗಲ್ಲ. ನಾನು ಇನ್ನೂ ಬಹಳ ಮಂದಿ ಕಳ್ಸೋದ್ರಾಗದೀನಿ.
ಆಗ ಇಲ್ಯಾರು ಬಂದಾರ ಗೂಟ ಹೊಡ್ಕೊಂಡು ನಿಲ್ಲಾಕ ಇಲ್ಲೇ ಇರತ್ತಾರ ಯಾರು ಹೋಗೋರ ಇಲ್ಲ.
ಇಲ್ಲ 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 ಇಲ್ಲ, ಅವ್ರು ಗೂಟ ಹೊಡ್ಕೊಲಿಲ್ಲ ಅಂದ್ರೂ ಚಿಂತಿಲ್ಲ. ಸ್ವಲ್ಪ ದಿವಸ ನಾನು ಅವ್ರ ತಲೆ ಮೇಲೆ ಕೈಯಾಡಿಸಿ ನಿಲ್ಲಿಸ್ತೀನಿ.
ಕೈಯಾಡ್ತೀವಿ ಮತ್ತೆ ಅದಾವ್ ದಿನ ಅದನ್ನ ಮಾಡೋಕಿ ಇರ್ತಾವು.
ಅಂತ ಟಾನಿಕ್ ನಮ್ಮ ಕಡೆ ಅದಾವು. ನಿಮ್ಗೆ ಯಾಕಂತ ಹೇಳ್ದೆ ಅಂತ ಕೇಳ್ರಿ. ಮನುಷ್ಯನಿಗೆ ಇಟ್ಟೋತನ ನಗಾಕತ್ತಿದ್ರೆ ಈಗ ಸೀರಿಯಸ್ ಆಗಿ ಕೇಳ್ರಿ. ಇದೀಗ ಬಂದ ಸುದ್ದಿ ಡ್ರಾಪ್ ಒಟ್ಟ ಸೈಲೆಂಟ್ ಅಂದ್ರೆ ಸೈಲೆಂಟ್, ಅಷ್ಟು ಲಕ್ಷ ಕೊಟ್ಟು ಕೇಳ್ಬೇಕು. ಈಗ ಬ್ಯಾಡ್ರಿ, ಮಾರೋದು ಬಿಟ್ಟವ್ರಿ. ಕೇಳ್ರಿ ಏನಂತ ಹೇಳ ಕೇಳ್ತೀರಾ? ಮನುಷ್ಯನಿಗೆ ನಗು ಅಂದ್ರೆ ಒಂದು ದಿವಸದ್ದು ಆಯುಷ್ಯ ಜಾಸ್ತಿ ಮಾಡ್ತೈತೆ ಅಂತ, ಹೌದಲ್ಲ? ಮನುಷ್ಯನಿಗೆ ಪ್ರತಿ ಮನುಷ್ಯನಿಗೂ ದುಃಖ ಇದ್ದೇ ಇರ್ತೈತಿ. ಆದ್ರೆ ನೀವು ಯಾವಾಗ ನಗ್ತೀರಿ ನೋಡು, ಅವಾಗ ನಿಮ್ಮ ಒಂದು ದಿವಸದ ಆಯುಷ್ಯ ಜಾಸ್ತಿ ಆಗತ್ತೆ. ಇಂದ ನಾಳೆ ಸಾಯ್ತಾನ ನಮ್ಮ ಮುದುಕನ ತಗೊಂಬಂದು ಕುಂದರ್ಸ್ರಿ ನೀವು, ಅವನ ಹರುಷದಿಂದ ಇದ್ದಂದ್ರ ಒಂದು ದಿವಸ ಜಾಸ್ತಿ ಬದುಕ್ತಾರ. ಹಂಗ ಅಂತೇಳಿ ಕಿಸಿ ಕಿಸಿ ಅಂತ ನಾಕಿ ಕಿರ್ರಿ, ಎದಿ ಹೊಡ್ಕೊಂಡ್ ಸಾತ್ಗೀತಿರಿ. ಅಡ ಹೊಡ್ಕ ಹೊಡ್ಕ
ಅಲ್ಲ ಹೊಡ್ಕೊಂತ ನೀ ಒಂದೀಟು ಸ್ಟೈಲ್ ಮ್ಯಾಲ ನಿಂತ್ಕೋ
ಸ್ಟೈಲ್ ಯಾವ್ದು ಬೇಕು?
ಒಂಥರ.
ಬೆಕ್ಕಿನ ನಡಿಗೆ
ಹಾ ಕ್ಯಾಟ್ ವಾಕ್ ಇದೊಂದು ಚಲೋ ಮಾಡ್ತೀರಿ ನೋಡ್ಲಿ ನೀವು ಹುಡುಗಿಯರು.
ಬೇಡ.
ಹಂಗ ಹಿಂಗ
ನಿಮ್ಮ ಮೌನ್ ಕಿಸ್ಬಾಯಿ ಸೌದಾ ತಿಂದು ಯಾವಾಗ ಬಂದಿಲ್ಲ?
ನಮ್ಮವನ್ ಕಿಸಬಾಯ
ಹ್ಞೂ, ಮತ್ತ ಹಿಂಗ್ ಬರ್ತಿಲ್ಲ.
ತೋರ್ಸು, ಕರೆಕ್ಟ್ ತೋರ್ಸು.
ಯಾವ್ದನ್ನ
ಕ್ಯಾಟ್ ವಾಕ್ ನಂಗೇನು ಹಿಡಿಸೋಲ್ದ್ವಾ ಇದು. ಆಗಲ್ ಮಾಡಿ ನೋಡು ಅದನ್ನ ಒಬ್ಬನ್ ಶಂಕರ್ನಾಗನ್.
ಶಂಕರ್ನಾಗ
ಹಾ
ಹಾ ಅದಂತೀನಿ ನಾನು. ನಾ ಏನ್ ಗಂಡ್ಮಗನ ಹೆಣ್ಮಗಳನ್ನ
ಇಲ್ಲ ಎರಡು ಕೂಡಿ ಹಾಕಿನಿ.
ಎರಡು ಕಡೆ ಆದೆ ಅಂದ್ರೆ ನೀ ಯಾಕೆ ಇಲ್ಲಿ ಇರ್ತಿದ್ಯೋ? ನೀ ಯಾಕೆ ನನ್ನಿಂದ ಬೀಳ್ತಿದ್ಯೋ?
ಏನಾರು ಮಾಡಿ ಐದು ನಿಮಿಷ ಬೆಳಗ್ ಹರ್ಸಾಕಿರ್ತಿದ್ಯಾ
ಏ ಹೊಡ್ಕಾರ ಫೋಟೋ ಸಾಕು, ನಮ್ಮಪ್ಪ ಬರೋ ಹೊತ್ತಾಗೆ ಹೊಡ್ಕೋ. ಹಾ
ರಂಗಿ.
ಕಣ್ಣು ಮುಚ್ಚಿದ್ನೆ ನೋಡಿದ್ರ
ಅಲ್ಲ ಮುಚ್ಚಿಲ್ದು ಕರೆಕ್ಟ್ ಬಂದೈತಿ ಹೊಡೆದನ್ನ. ಅಲ್ಲಲೇ ನಿಮ್ಮ ಅಪ್ಪ ಬರಾಕತ್ತಾನ ಅಲ್ಲಿ, ಯಾಕ ನಮ್ಮ ಶಿವಪೂಜೆದಾಗ ಕರಡಿ ಬಿಟ್ಟಂಗವ ನವನ ಬರಾಕ ನಿಂತಾನ್ಲೇ.
ಬನ್ನ. ಹೌದಾ?
ಅದಕ್ಕೆ ನಾಳೆ ನಮ್ಮ ಮಾಮೂಲಿ ಜಾಗ ಇಟ್ಟಂಗಿ ಪಿಲ್ಲರ್ ಸಂದಿನೂ ಬೇಡ, ಹುಲ್ಲು ಬಣಿನೂ ಬೇಡ, ಅಲ್ಲಿ ಗೌರಿ ಕಟ್ಟಿ ಮೂಲಿಗೆ ಹೋಗ್ಬಿಡನು.
ಹಾ ಬ್ಯಾಡ. ಎಲ್ಲೆ ಎಲ್ಲೆ ಎಲ್ಲೆ?
ಇಲ್ಲಿ ಇಲ್ಲಿ ಗೌರಿ ಕಟ್ಟಿ ಮೂಲಿ ಇಲ್ಲಿ ಮ್ಯಾಲ ಐತಿ.
ಹಾ, ಇವ ಹೆಂಗನವ ಅಂದ್ರ ಹಂಗನವ ಇವ. ಹೆಂಗ ಹೇಳ ಗೊತ್ತಾಗಲಿಲ್ಲ.
ಹೆಂಗ ಹೆಂಗ ನೀ ಹೇಳು.
ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹೆಂಗೆಂಗೋ ಆಗತೈತಿ ಮನದಾಗ. ಎಲ್ಲಿಗೆ ಹೋಗೋಣ? ಆ ನೀ ಅಂತೂ ಹೋಗಿ ಬಂದ ಕುಂತಿ ಪಕ್ಕ ಪಕ್ಕ. ನಿಮ್ ಹುಡುಗಿ ಕರ್ಕೊಂಡು ಹೋಗೇ ಬಂದಿ ನೀನು. ಹೋಗೋ ನಡಿ ಶಾಲಿ ಸಂಧ್ಯಾಗ, ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹೆಂಗೆಂಗೋ ಆಗತೈತಿ ಮನದಾಗ. ಏ ಮಾಮು, ಎಲ್ಲಿಗೆ ಹೋಗೋಣ?
ಈಗ ಹೇಳಿದ್ನಲ್ಲ ಅಲ್ಲಿಗೆ
ಅಲ್ಲಿ ಸಜ್ಜಾಗಲ್ಲ, ಯಾಕಂದ್ರೆ ಸಿ ಸಿ ಕ್ಯಾಮ್ರಾ ಇಟ್ಟಾರ ಈಗ ಶಾಲ್ಯಾಗ.
ಬೇಡ.
ಹೋಗೋ ನಡಿ ಪೀಕ್ ಜಾಲ್ಯಾಗ.
ಯಾವ ಸಿಸಿವ ಏನು ಇಲ್ಲೇ ನಮ್ಮೂರ ಹತ್ರ ಸಿರ್ಸಿ ಸಿದ್ದಾಪುರದಲ್ಲಿ ಅವನವನು ಶಿರ್ಸಿವ ಏನು ಸಿಸಿವ
ಇಲ್ಲ, ಇ ಸಿ ಕ್ಯಾಮ್ರಾ ಇಟ್ಟಿರ್ತಾರೋ.
ಈಸಿ. ನಾ ಬರ್ತಾನೆ
ಬಾಯ್ ಬಾಯ್. ಏ ನಾಳೆ ಮಾತ್ರ ಮರಿಬೇಡ ನೀ.
ಮರ್ಯಾದಲ್ಲಿ ಹೇಳು, ನೀನ್ ಬಿಟ್ಟು ಹೋಗಂಗ ಆಗೋಲ್ ನನಗಾದ್ರೂ.
ಹ್ಮ್, ಎಳೆಸಿನಿ ಮತ್ತೆ ಬರಾಕತ್ತಿ ಹೋಗು.
ಇಲ್ವಾ, ಆದ್ರೂ ಚಂದ ಹೇಳ್ಕೊಂಡು ಹೋಗಿ ಬರ್ತಾನೆ ಹೊಳ್ಳಿ.
ಹೌದಾ, ನಡಿ ಹಂಗಾರ. ನಾಳೆ ಮರಿಬೇಡ. ಬಾಯ್ ಬಾಯ್.
ಏನು ಅವ್ವ
ಬಂತ ನೋಡ್ರಿ ಸಿಕ್ಸ್ ಪ್ಯಾಕ್ ಇರೋ ಹೆಬ್ಬುಲಿ.
ಅಲ್ವಾ, ಯಾರನ್ನ ಕರೆಯತ್ತಿದ್ವ ಏ ಏ ಅಂತಂದು? ಹಾಂ, ನೀನು ಹೆಚ್ಚಿನಾಗ ಬಿಡುವ.
ಏ ಅಪ್ಪ, ಹೇ ಏನ್ ಮಾತಾಡಕತ್ತೀಯೋ, ಏನ್ ಮಾತಾಡಕತ್ತಿ ನೀನು?
ಹಾಂ, ಏನು ಕೇಳ್ಬೋದನು ಮಾತಾಡೋದು?
ಇಲ್ಲ ಕೇಳ್ಸಕತ್ತೈತಿ.
ಹಾಂ, ಮತ್ತೆ ಕನ್ನಡ ಕನ್ನಡ ಕನ್ನಡ.
ಏನ್ ಮಾತಾಡಕತ್ತಿ ಪಾ, ಅರ್ಥ ಆಗ್ವಲ್ದು. ಕನ್ನಡ ಕನ್ನಡ, ನಾನು ಕನ್ನಡನೇ ಹೇಳಕತ್ತೀನಿ.
ಹ್ಞೂ, ಮತ್ತು ನಾ ಕನ್ನಡನ ಮಾತಾಡಕತ್ತೀನಿ.
ನಿಂದ ನಿಂದ ಚೋಪ್ಡನ್ ಡೈಲಾಗ್ ನಿಂದ ನಿಂದ.
ಹ್ಞೂ ಹ್ಞೂ ಅಲ್ವಾ, ಹೆಚ್ಚಿನಾಗ ಬಿಡುವ ನೀನು.
ಹಾ, ಯಾಕ?
ಹಾಂ, ಇಲ್ಲೆಲ್ಲರೂ ಗೊಪ್ಪಣ್ಣಜ್ಜ ಬಂದಿದ್ದನ್ರಿ, ಉದೋಜಿ ಗೊಪ್ಪಣ್ಣಜ್ಜ ಅವನಿಂದ ಹೊಂಟಾಡ್ರಿ ಏ ಏ ಅನ್ಕೊಂತ.
ಹಾ ನಿಜಾನ, ಈಗ ಅರ್ಯದ ಹುಡುಗರು ಸಿಗವಲ್ರ, ಮುದುಕರ್ ಲವ್ ಬಾರಿ ಪಕ್ವವಾಗಿರ್ತತಿ.
ಆ ನಿಮ್ಮ ಅವ್ನು ನಿನಗೆ ಏ ಅಂತದ್ರಾಗ ನೀನು ಯಾರನ್ನು ಬಿಡೋದಲ್ಲ ಬಿಡಿ ಇಲ್ಲಿ ಅಲ್ವಾ?
ಹ್ಮ್ ಲೈನ್ ಹೊಡೆದ್ರೆ ಹೊಡೆಯದ ಒಂದು ಕೈ ಎದ್ರಾಗೇನೈತೆ, ಹೌದಂತಿಲ್ಲ? ಹ್ಞೂ ಮಾವ.
ಕರೆ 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 ಅಲ್ಲ, ಅದೇನ ಅಂತಾರಲ್ರಿ, ಅಮ್ಮಗ ಮೊಮ್ಮಗಳ ಕಾಟಂತ, ಮೊಮ್ಮಗಳ ಮಿಂಡಿನ ಕಾಟಂತ.
ಹಾ, ಏನಂತಾರ? ಶು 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 ಓಪನ್ ಆಗಿ ಹಿಂಗೆ ಹೇಳ್ಬಾರ್ದು.
ಹಾ, ಏನು ನಡೀತೈತ್ವಾ, ಎಲ್ಲ ಓಪನ್ ಅದಾರ ಈಗ. ಅಲ್ಲ, ನಂದು ನನಗತ್ತಿದ್ರಿ ಈಕಿ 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 ದಿಕ್ಕಿಗೆ ಐತೈತ್ರಿ. ಹಾಂ, ನೀ ಹುಟ್ಟಿದ ಸಾರ್ಥಕ ಆತ್ ಬಿಡಿಯವ್ವ,
ಕೇಳಕತ್ತಿಲ್ಲ? ಹಾ, ಏನಂದಿ?
ನೀ ಹುಟ್ಟಿದ್ದು ಸಾರ್ಥಕ ಆತ ಅನ್ನಿ.
ಏ ಯಪ್ಪ, ಯಾಕೆ ಹಿಂಗ್ಯಾಕ್ ಮಾತಾಡತಿ? ಏನಾಗೈತಿ ಹೇಳ ಅದನ್ನಾರ.
ಮತ್ತೇನು ಹೇಳ್ಬೇಕು ನಿಮ್ಮವ್ ನಿನಗೆ?
ಹತ್ತು ಹಡಿಯೋದ್ರಕ್ಕಿಂತ ಮೊತ್ತಂತದು ಒಂದು, ಹತ್ತು ಹಡಿಯೋದ್ರಕ್ಕಿಂತ ಮೊತ್ತಂತದು ಒಂದು ಮಗಳ ಹುಟ್ಟ್ಯಾಳವ್ವ, ಮಗಳ ಹುಟ್ಟ್ಯಾಳವ್ವ, ನನಗೊಂದು ಮಗಳ ಹುಟ್ಟ್ಯಾಳವ್ವ, ಹುಟ್ಟಿ ಬಂದಳವ್ವ.
ಹ್ಮ್
ಹುಟ್ಟಿ ಬಂದಳವ್ವ ಈಕಿ ಹುಟ್ಟಿ ಬಂದಳವ್ವ. ಕಕ್ಕರ ಮಬ್ಬಿಗೆ ಕಾಮನ ಸುಡುವಾಗ, ಕಕ್ಕರ ಮಬ್ಬಿಗೆ ಕಾಮನ ಸುಡುವಾಗ ದರೆಗೆ ಬಂದಳವ್ವ, ದರೆಗೆ ಬಂದಳವ್ವ, ಓಣಗ ಕೀರ್ತಿ ತಂದಳವ್ವ, ದರೆಗೆ ಬಂದಳವ್ವ, ಓಣಗ ಕೀರ್ತಿ ತಂದಳವ್ವ.
ಈಗ ಮಕ್ಕಳು ಜಪಾನ್ ಮಾಡಕ್ಕಾಗಲ್ಲಪ್ಪ. ಗಂಡನ ಮನೆಗೆ ಹೆಂಗಾರ ತಳ್ಳಿ ಕಳಿಸ್ತೀರಿ? ನಾವು ಅಲ್ಲೇ ಗಂಡನ ಮನೆಗೆ ಅಳ್ಕೊಂತ ಕುಂದಿರ್ಬೇಕು. ಈ ಯವ್ವ ನನ್ನ ಗಂಡ ಬೆರಿಕಿ, ಏ ಯವ್ವ ನನ್ನ ಗಂಡ ಬೆರಿಕಿ, ಬೆರಿಕಿ ಅಂದಾರ ಕೊಡ್ತಾನ ಒದಕಿ. ಏ ಯವ್ವ ನನ್ನ ಗಂಡ ಬೆರಿಕಿ, ಬೆರಿಕಿ ಅಂದಾರ ಕೊಡ್ತಾನ ಒದಕಿ.
ಹಂಗೆ ಹಂಗ ಮಾಡ್ಲಿಲ್ಲ ನೀವು ಬಗ್ಗಲ್ಲ
ಹೇಳಿದ ಮಾತೊಂದ ಕೇಳದಿದ್ದರ, ಹೇಳಿದ ಮಾತೊಂದ ಕೇಳದಿದ್ದರ ತರ್ತಾನ ಮೌಲ್ಯ ಅನ್ನವನಿಕಿ. ಏ ಯವ್ವ ನನ್ನ ಗಂಡ ಬೆರಿಕಿ, ಬೆರಿಕಿ ಅಂದಾರ ಕೊಡ್ತಾನ ಒದಕಿ. ಏ ಯವ್ವ ನನ್ನ ಗಂಡ ಬೆರ್ಕಿ, ಬೆರ್ಕಿ ಅಂದಾರ ಕೊಡ್ತಾನ ಒದಕಿ.
ಉಡಿಯಕ್ಕಿ ಹಾಕತಾರ ಮಗಳ ಊರು ಬಿಟ್ಟ ಕಳಿಸತಾರ, ಉಡಿಯಕ್ಕಿ ಹಾಕತಾರ ನಿನ್ನ ಊರ ಬಿಟ್ಟ ಕಳಿಸತಾರ. ಬಿಕ್ಕಿ ಬಿಕ್ಕಿ ಅಳತೇವಿ ಊರ ಬಿಟ್ಟ ಕಳಸತೇವಿ, ಬಿಕ್ಕಿ ಬಿಕ್ಕಿ ಅಳತೇವಿ ಊರ ಬಿಟ್ಟ ಕಳಸತೇವಿ. ಉಡಿಯಕ್ಕಿ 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 ಹಾಕತಾರ ನಿನ್ನ ಊರ ಬಿಟ್ಟ ಕಳಿಸತಾರ, ಉಡಿಯಕ್ಕಿ ಹಾಕತಾರ ನಿನ್ನ ಊರ ಬಿಟ್ಟ ಕಳಿಸತಾರ.
ಹೌದಾ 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 ಹೌದಾ. ಹಾಡಿದಂತ ಜೋಕುಮಾರ ಉಡಿಯಕ್ಕಿ ಹಾಕೋ ತನಕ ಎಲ್ಲಿತ್ಯೋ ಜೋಕುಮಾರ, ಉಡಿಯಕ್ಕಿ ಹಾಕೋ ತನಕ ಎಲ್ಲಿತ್ಯೋ ಜೋಕುಮಾರ.
ಅಲ್ವಾ? ಮತ್ತೇನು ಹೇಳ್ಬೇಕು ನಿನಗೆ? ಹಾ, ನಾ ನೋಡಿ ಸಾವ್ಕಾರ ಮನಿಯಿಂದ ದುಡ್ದು ಹೊಟ್ಟೆ ಹಸ್ಕೊಂಡು ಮನೆಗೆ ಬಂದ್ರೆ ಮನ್ಯಾಗ ನೀನೂ ಇಲ್ಲ, ನಿನ್ನ ಅಡ್ಗಿನೂ ಇಲ್ಲ.
ಹ್ಮ್
ಆ ಅಲ್ವಾ?
ಏಯಪ್ಪ
ಆಟ ಮೆತ್ತ ಮೆತ್ತಂದು ಏನ್ರ ಮಾಡಿಟ್ಟಿರ್ತಿ ಅಂದ್ರೆ ಹ್ಞೂ ಅಲ್ಲ, ನಿನ್ನಂತಕಿ ನಂಬಿದ್ರೆ ನಾವು ಉಪವಾಸ ಆಯ್ತು ಗ್ಯಾರಂಟಿ ನೋಡು.
ಏನಿದ್ದಿದ್ದಿಲ್ಲ. ಏ ಮುಚ್ಚಪ್ಪ ಬಾಯನ, ಏನ್ ಮಾತಾಡಕತ್ತೀಪ್ಪ ನೀನು? ಮುಂಜಾನೆ ಎದ್ದು ಕುಳಿನ ಎಲ್ಲ ಅಡಿಗೆ ರೆಡಿ ಮಾಡಿ ಇಟ್ಟಿದ್ದೆ ನಾನು, ನೀ ಬಂದು ತಿಂದು ನೆಕ್ಕೋದಷ್ಟ ತಡ ಇತ್ತು.
ಯವ್ವ
ಕಪಾಟ್ನಾಗಿಟ್ಟಿದ್ದೆ, ನೋಡ್ಬೇಕಿತ್ತು.
ಯವ್ವ, ಆ ಕಪಾಟಿನ ಬಾಗ್ಲಸ್ತು ತೆಗೆದ್ರೆ ಅರ್ಧ ಓಣಿ ಹೊಕ್ಕತ್ ವಾಸ್ನಿ. ಹಳಸಿತನ್ನ ಎಲ್ಲ ಹಂಗ ಇಟ್ಟು ಬಂದಿ. ಇನ್ನೂ ನಿನಗೆ ಮಾಡಾಕ ತ್ರಾಸ ನಿನಗೆ ಆ ಅಲ್ವಾ? ಏನೇನಾರ ನವ ಹೇಳಿಲ್ ಬರಂತ ಅವಸರ ಏನಿತ್ತ ಅಂತ ನಿನಗೆ.
ಹಿಂಗಪ್ಪ ಒಬ್ಬರನ್ನ ಕಾಯ್ಕೊಂತ ನಿಂತಿದ್ದೆ.
ಯಾರದಾರಪ್ಪ ಇಲ್ಲಿ ಕಾಯಿ ಅಂತಾರ?
ಯಾಕಪ್ಪ ಏನ್ ಕಮ್ಮಿ ಆಗೈತಿ ನೋಡಪ್ಪ.
ಅಲ್ಲ
ಕೋಣನ್ ಕೀರಿ ಒಳಗೆ ಎಂತೆಂಥ ಪಿಗರ್ಸದ ನೋಡಪ್ಪ.
ಏ ಭಾಳದವ ಭಾಳದವ, ಮತ್ತೆ ಹಂಗೆ ತಪ್ಪು ಹೇಳಿ ನೀನು.
ಒಂದೊಂದು ಒಂದೊಂದು ಪೇರಿಲ್ಲ ಅವಲಿ ಅಡಿವಿಟೇಜ್ ಇದ್ದಂಗದ ನೋಡಪ್ಪ, ಎಷ್ಟು ಚಂದದವು.
ಅಟೇ ಸೈಡ್ ಕಣ್ಣು ಹೊಳ್ಸ ಜಗ್ಗ ಕಾಂತಾವು.
ಏ ಇಲ್ಲಿ ಕಡೆ ಈ ಕಡೆಗೆ ಏನ್ ಕಮ್ಮಿ ಆಗ್ಯಾವ? ಮಸ್ತ್ ಪಿಗರ್ ಅದಾವು ಎಲ್ಲ, ಸಂತೂರ್ ಮಮ್ಮಿ ಪಿಗರ್ ಆಗ್ಯಾವ ಹಂಗ.
ಹಾಂ ಅದಕ್ಕೆ ಅದಕ್ಕೆ ಹೇಳಿದ್ ಮತ್ತೆ. ಐ ಕೇಳ್ತೀಯಲ್ಲ ಹಾ ಅಲ್ವಾ?
ಆ ಆ
ಹ ನಾನು ಹೊಟ್ಟೆಸ್ಕೊಂಡು ಮನೆಗೆ ಬಂದನಿ, ವಯಸ್ಸಾದ ಮುದುಕ ಏನಾರ ಮಾಡಿಟ್ಟಿರ್ತಿ ಅಂದ್ರೆ ಹಾಂ ಹಾಂ ಸುದ್ದಿ ತೆಗಿಬೇಡ್ರಿ. ಅಲ್ಲ ನಾ ಸತ್ರ ನಿನ್ ಗತಿ ಏನಾಕೈತಿ ಅಂತ ವಿಚಾರ ಮಾಡಿ ನೀ. ಹಾಂ ಹಾಂ ಏನಾರ ವಿಚಾರ ಮಾಡಿ ನಟ ಇಲ್ಲ ಇಲ್ಲ
ದುಃಖದ್ ಷಣ್ಮುಖ ಸರ್. ಅಪ್ಪ ಅಪ್ಪ ಏನ್ ಮಾತಾಡಕತ್ತೀಯಪ್ಪ ನೀನು?
ಯವ್ವ ಸಾಕ್ ಬಿಡವ್ವ, ಕಣ್ಣೀರು ಹಾಕಿ ಸಾಕವ್ವ.
ಅಪ್ಪ ಏನಂತ ಮಾತಾಡಕತ್ತೀಯಪ್ಪ ನೀನು? ಸಾಯ ಮಾತ್ ಮಾತಾಡಕತ್ತೀಯಲ್ಲಯ್ಯಪ್ಪ, ನಿನಗೇನಾಗೈತಿಯಪ್ಪ? ಇನ್ನು ನಾಲ್ಕು ಮಂದಿ ಮುದುಕಿರ ಮಾಡಕ ಗಟ್ಟದಿ ನೀನು.
ಯಪ್ಪ
ಬೇಡಯಪ್ಪ, ನೀ ಮಾತ್ರ ಸಾಯ್ಬೇಡಯಪ್ಪ. ನೀನು ಸಾಯ್ತೀನಿ ಅಂತ ನಿನ್ನ ಬಾಯಿ ಒಳಗ್ ಬಂತಂದ್ರ ಅದಕ್ಕಿಂತ ಮುಂಚೆ ನಾನು ಯಾವ್ದಾರ ಒಂದು ಚಲೋ ಹಗ್ಗ ತಗೊಂಡು ಊರ್ಲ ಹಾಕೋತೀನಿ. ಅದು ಬ್ಯಾಡ ಅಂದ್ರ ಎಣ್ಣೆ ಕುಡ್ದು ಗೋವಾದಾಗ ಹೋಗಿ ಸಾಯ್ತೀನಿ, ಗೋವಾದಾಗ ಹೋಗಿ ಸಾಯ್ತೀನೋ ಯಪ್ಪ.
ಅಲ್ಲ ಎಣ್ಣೆ ಕುಡ್ದಿಲ್ಲ ಸತ್ರ ಬೇಡ ಅಂತಾರ ನಿನಗೆ?
ಏ ಇಲ್ಲಿ ಯಾರು ನೋಡ್ತಾರಪ್ಪ?
ಗೋವಾದಾಗ ಹೋಗಿ ಸಾಯ್ಬೇಕಂತೇನು ರೂಲ್ಸ್ ಐತೇನೆ?
ಹಾನಪ್ಪ, ಒಳಿದಂಡಿಗೆ ಮಸ್ತ್ ಮಸ್ತ್.
ಸಾಕ ಬರ ನಿಮ್ಮ ಸಾಕ್ ಬಾ, ಒಟ್ಟ ಸಾಯಕತ್ತೀನಿ.
ಹೌದಾ?
ಹಾ ಬಾ ಮನೆಗೆ ಬಾ, ನೀನು ಬಾ.
ಏ ಏನ್ ಅವಸರ ಮಾಡಕತ್ತಿ? ಮನ್ಯಾಗ ಏನ್ ಇಟ್ಟಿ ಅಂತದು? ಮನಿ ಏನಾರ ಎಲ್ಲಾರು ಓಡ್ ಹಾಕತಿ, ಅಲ್ಲೇ ಇರ್ತೈತಿ. ತುಂಬಿದ ಜನ ಇಲ್ಲದಾರ ಅಂದ್ರ ನಾವ್ ಇಲ್ಲೇ ಇರ್ಬೇಕು.
ಇಲ್ಲೇ ಇರೇನವ್ವ, ಇಲ್ಲೇ ಇರೇನ.
ಹೌದಿಪ್ಪ, ನಿನಗ ಸಾವ್ಕಾರ ಮನ್ಯಾಗ ಏನು ತಿನ್ನಾಕ ಮಾಡುದಿಲ್ಲೇನ?
ಹೇ ಹೊತ್ತಿಲ್ಲ ಹೊತ್ ಮನ ಹೊತ್ನ್ಯಾಗ ಆ ಸೌಕಾರ ಮನೆ ಸುದ್ದಿ ಎದಕ್ಕೆ ತೆಗಿತೀವ ನಿಮ್ಮವ್ ನಿನಗೆ? ಆ ಸೌಕಾರ ಮನ್ಯಾಗ ನನಗೊಟ್ಟಿ ಕುಳಿಸ್ಬೇಕಂದ್ರ ಕನ್ಸಿನ ಮಾತ ಇವ ಅಲ್ವಾ? ಸೇಮ್ ಟು ಸೇಮ್ ಸುಡ್ಗಾಡಿದ್ದಂಗ ಸೌಕಾರ ಮನಿ.
ಹಾ
ಆ ಗೌಡಪ್ಪಗ ಕುಡಿಯಾಕ ನೀರಿರೋದಿಲ್ಲ, ಅವಂಗ ನಾ ತುಂಬಿಟ್ಟು ಬರ್ಬೇಕು ಕುಡಿಯಾಕ ನೀರು.
ಏನ? ಓ ರಿಯಲಿ ತುಂಬಿಡ್ಬೇಕಂದ್ಕೊಳ್ಳಿ, ನಾನು ಬ್ಯಾರೆ ಅನ್ಕೊಂಡ್ಬಿಟ್ಟಿದ್ದೆ.
ಏ ಇಲ್ವಾ, ತಪ್ಪು ತಿಳಿಬೇಡ, ಕುಡಿಯಾಕ ನೀರಷ್ಟೇ ಅಲ್ಲ.
ಹ್ಮ್
ಆ ಗೌಡಪ್ಪಗೇನು ಹೆಂಡ್ರ ಮಕ್ಳ?
ಅಯ್ಯೋ ಪಾಪ, ಯಾರು ಇಲ್ಲ ಅಪ್ಪ.
ಏ ಕೇಳ್ತೀಯಲ್ವಾ, ಊರ್ ಗೌಡ ಅಂದ್ರೆ ಗೊತ್ತೈತಲ್ಲ ನಿನಗೆ.
ಹಾ
ಓಣಿಗೆ ಒಂದೊಂದು ಕಪಾಟ, ಅದ್ರಾಗರ ಯಾವ ಓಣಿಗರ ಯಾಕೆ ನೋಡು, ಗೌಡಪ್ಪನ ಹೆಸರು ಹೇಳೋ ಹುಡುಗರ ಅಡ್ಡಾಡ್ತಿರ್ತಾವ ಅಲ್ವಾ?
ಹಾ ಹಾ
ಅವ್ರ ಸುದ್ದಿ ತಕ್ಕೊಂತ ಕುತ್ಕೊಂಡ್ರೆ ಇನ್ನೂ ಸಾಯಿ ಹೊಡ್ಯಾಕೆ ನಿಂದಿರ್ತೀನಿ ನೀನು. ನಡಿ ಬಾರ ನಿಮ್ಮ ನಡಿ ಬಾ ಬಾ ಬಾಯವ್ವ ಸಾಕ್ ಬಾ.
ಹೋಗೋಣಂದೆ ಅಪ್ಪ. ನನಗೂ ನಿನಗೊಂದು ತಂದಿ ಮಗಳ ಸಾಂಗ್ ಇತ್ತಪ್ಪ.
ಏನಿತ್ತವ ಹೇಳು ಹೇಳು, ಹಾಕ್ಬಿಡಪ್ಪ.
ಐತಪ್ಪ, ಸಾಂಗ್ ಐತಲ್ಲಿ. ಹ್ಞೂ ಹಾಕ್ತಾರಪ್ಪ ಸಾಂಗ್. ಅಪ್ಪ ಮಗಳಿಗೊಂದು ಸಾಂಗ್ ಐತಪ್ಪ ಅಲ್ಲಿ.
ನಿನ್ನಂಥ ಮಗಳು ಇಲ್ಲ, ಬಾಳಲ್ಲಿ ನೀನೇ ಎಲ್ಲ. ನಿನ್ನ ಕಂಡ ಮೇಲೆ ಯೋಗ ಕಂಡ ಬಾಳೆ, ಯಾವ ದೈವ ತಂದವರು ಇನ್ನು ನಾನು ಅರಿಯನು. ನಿನ್ನಂತ ಮಗಳು ಇಲ್ಲ ಬಾಳಲ್ಲಿ, ನೀನು ಎಲ್ಲ. ನಿನ್ನ ಕಂಡ ಮೇಲೆ ಯೋಗ ಕಂಡ ಬಾಲೆ, ಯಾವ ದೈವ ತಂದವರು ಇನ್ನು ನಾನು ಅರಿಯನು.
ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನೀನು ನನ್ನ ಜೀವ, ನೀನು ನನ್ನ ಪ್ರಾಣ, ಯಾವ
ಲಾ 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 ಲಾ.